ನಮಸ್ಕಾರ. ನಾವಿವತ್ತು Samsung A seventeen five G ಫೋನ್ನ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಮಯೂರ್ ಟೆಲಿಸಿಸ್ಟಮ್ಗೆ ಬಂದಿದ್ದೀವಿ. ಈಗ ನಮ್ಮ ಜೊತೆಗೆ ಕಾರ್ತಿಕ್ ಅವರು ಇದ್ದಾರೆ. ಅವರು ಮೊಬೈಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಹಾಗೂ ಅನ್ಬಾಕ್ಸ್ ಮಾಡಿ ತೋರಿಸ್ತಾರೆ ನಮಗೆ. ನೋಡೋಣ ಬನ್ನಿ. ಓಕೆ.
ಲಾಂಚ್ ಆಗಿ ಜಸ್ಟ್ ಟೆನ್ ಡೇಸ್ ಆಗಿದೆ. ಇವತ್ತು ನಾವು ಅನ್ಬಾಕ್ಸ್ ಮಾಡೋಣ. ಬ್ಲೂ ಕಲರ್ ಇದೆ ಮೇಲ್ಗಡೆ. ನಿಮಗೆ ಇದು ಮೂರು ಕಲರ್ ಸಿಗುತ್ತೆ, ಬ್ಲೂ, ಸಿಲ್ವರ್ ಮತ್ತೆ ಬ್ಲ್ಯಾಕ್ ಕಲರ್ ಅಲ್ಲಿ. ಮೂರು ವೇರಿಯಂಟ್ ಅಲ್ಲಿ ಲಾಂಚ್ ಮಾಡಿದ್ದಾರೆ. Six G B RAM, one twenty eight G B internal, eight G B, one twenty eight G B internal, eight G B RAM, two fifty six G B internal. ಮೂರು ವೇರಿಯಂಟ್ ಬರುತ್ತೆ ಇದರಲ್ಲಿ. ಬಾಕ್ಸ್ ಮೇಲ್ಗಡೆ ಇದು ಅನ್ಬಾಕ್ಸ್ ಮಾಡ್ತಾ ಇದೀವಿ ನೋಡಿ. ಹೊಸ ಬಾಕ್ಸ್ ಅಲ್ವಾ, ಕಚ್ಕೊಂಡ್ಬಿಡುತ್ತೆ. ಈ ತರ ಒಂದು ವಾಲ್ಪೇಪರ್ ಕೊಡ್ತಾರೆ. ಪ್ಲಸ್ ಒಳಗಡೆ ಏನಿದೆ, pin ejector with C to C white cable ಕೊಟ್ಟಿದ್ದಾರೆ. ಅದು ಬಿಟ್ರೆ ಮ್ಯಾನ್ಯುವಲ್.
ಹಾಂ.
ಇನ್ನು ಇದರಲ್ಲಿ ತುಂಬಾ ಹೈಲೈಟೆಡ್ ಅಂದ್ರೆ ಲಾಸ್ಟ್ ಟೂ ಇಯರ್ಸ್ ಇಂದ samsung ಬ್ರ್ಯಾಂಡ್ ಅಲ್ಲಿ ಅಡಾಪ್ಟರ್ ಕೊಡ್ತಾ ಇದ್ದಿಲ್ಲ. Twenty five watts adapter add ಮಾಡಿದ್ದಾರೆ, ವಿತ್ ಕೇಬಲ್ ಕೂಡ ಕೊಡ್ತಾರೆ. ಇನ್ನ ಹೇಳೋಣ, ಇದು super AMOLED display ಬರುತ್ತೆ with ninety hertz full H D plus display with Gorilla Glass Victus plus front ಬರುತ್ತೆ, with seven point five M M thickness ಬರುತ್ತೆ. ವಿತ್ ನಮಗೆ ಇದರಲ್ಲಿ cutting edge A I features ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಜೆಮಿನಿ ಎ ಐ ಬರುತ್ತೆ. ಇದು ಯೂಸ್ ಮಾಡೋಕ್ಕೂ ಕೂಡ ಚೆನ್ನಾಗಿದೆ. Up to eight hundred nits ವರೆಗೂ ಬ್ರೈಟ್ನೆಸ್ ಬರುತ್ತೆ. ಇನ್ನ ಪ್ರೊಸೆಸರ್ಗೆ ಬಂದ್ರೆ one double three zero five nanometer processor ನ ಯೂಸ್ ಮಾಡಿದ್ದಾರೆ with A fifty four G P U. ಇದರಲ್ಲಿ ವೈಫೈ ಫೈವ್ ಬರುತ್ತೆ, ವಿತ್ ಬ್ಲೂಟೂತ್ ವರ್ಷನ್ ಬಂದು ಫೈವ್ ಪಾಯಿಂಟ್ ತ್ರೀ ಬರುತ್ತೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತಾಡೋದಾದ್ರೆ five thousand M H battery ಬರುತ್ತೆ. ಟ್ವೆಂಟಿ ಫೈವ್ ವ್ಯಾಟ್ಸ್ ಫಾಸ್ಟ್ ಚಾರ್ಜರ್ಗೆ ಸಪೋರ್ಟ್ ಆಗುತ್ತೆ. With linear lithium battery use ಮಾಡಿದ್ದಾರೆ. ವಿತ್ ಟೈಪ್ ಸಿ ಫಾಸ್ಟ್ ಚಾರ್ಜರ್ಗೆ ಸಪೋರ್ಟ್ ಆಗುತ್ತೆ. ಎರಡೂ ಕಡೆ ನಿಮಗೆ ಸಿ ಟು ಸಿ ಕೇಬಲ್ ಕೊಡ್ತಾರೆ. ಇದರಲ್ಲಿ ನಮಗೆ ಮೂ ತುಂಬಾ ಹೈಲೈಟೆಡ್ ಅಂದ್ರೆ ಕಲರ್ಸ್ ವಿತ್ ಲುಕ್ಸ್. ಕ್ಯಾಮ್ರಾ ನೋಡಿ, ಲೀನಿಯರ್ ಇದೆ, ವಿತ್ ತ್ರಿಬಲ್ ಕ್ಯಾಮ್ರಾ ಬರುತ್ತೆ. Fifty mega pixel O I S camera. Movement ಅಲ್ಲಿ ಫೋಟೋ ತೆಗೆದ್ರು ನಮಗೆ ಬ್ಲರ್ ಆಗಲ್ಲ, ಕ್ಲಾರಿಟಿ ಸಿಗುತ್ತೆ. With five mega pixel ultra wide ಕೊಟ್ಟಿದ್ದಾರೆ, two mega pixel depth sensor ಕೊಟ್ಟಿದ್ದಾರೆ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂದ್ರೆ ತರ್ಟೀನ್ ಮೆಗಾ ಪಿಕ್ಸೆಲ್ ಬಂದಿದೆ, with two point zero aperture ಕೊಟ್ಟಿದ್ದಾರೆ. ವಿತ್ ಒಳ್ಳೆ ಕ್ಯಾಮ್ರಾ, ಡೀಸೆಂಟ್ ಕ್ಯಾಮ್ರಾ ಬರುತ್ತೆ. ಆ, ಜೊತೆಗೆ ಲುಕ್ ವೈಸ್ ಕೂಡ ಪ್ರೀಮಿಯಂ ಇದೆ. ಇನ್ನ ಎಕ್ಸ್ಟ್ರಾ ಫೀಚರ್ಸ್ ಹೋಗ್ತೀರಾ ಅಂದ್ರೆ samsung ಅಲ್ಲಿ ನೋಡೋದಾದ್ರೆ ನಿಮ್ ನಮ್ಗೆ ಸಿಕ್ಸ್ ಓ ಎಸ್ ಅಪ್ಗ್ರೇಡ್ ಬರುತ್ತೆ. Normally Android with security update ಜೊತೆಗೆ ಸಿಕ್ಸ್ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತಾರೆ. With Knox, Samsung Knox use ಮಾಡಿದ್ದಾರೆ. ನಾಕ್ಸ್ ಸೆಕ್ಯೂರಿಟಿ ಅಂದ್ರೆ ವಿತ್ ಚೇಂಬರ್ ಕೊಡ್ತಾರೆ, ಕೂಲರ್ ಚೇಂಬರ್ ಇರುತ್ತೆ. ಅಂದ್ರೆ ಅದರಲ್ಲಿ ನಮ್ಮ ಪಾಸ್ವರ್ಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಲ್ಲಿ ಹೈಲೈಟೆಡ್ ವಿತ್ ಸೇವ್ ಆಗುತ್ತೆ.
ಇನ್ನೊಂದು ನಮ್ಗೆ ಯಾರು ಹ್ಯಾಕ್ ಮಾಡ್ತಾರೆ ಅನ್ನೋದು ಇದಿರಲ್ಲ. ವಿತ್ ಟ್ವೆಲ್ ಆಂಟನಾ ಯೂಸ್ ಮಾಡಿದ್ದಾರೆ ನೆಟ್ವರ್ಕ್ ಅಲ್ಲಿ. ನೆಟ್ವರ್ಕ್ ಅಲ್ಲಿ ನಮಗೆ ಡ್ಯೂಯಲ್ ಸಿಮ್ ಕೂಡ ಫೈವ್ ಜಿ ಇದೆ. ಫಸ್ಟ್ ಸಿಮ್ ಅಲ್ಲಿ ಕಾಲ್ ಮಾಡಿದಾಗ ಸೆಕೆಂಡ್ ಸಿಮ್ ಅಲ್ಲಿ ಕಟ್ ಆಗುತ್ತೆ ಅಥವಾ ಡೇಟಾ ರನ್ ಆಗಲ್ಲ, ಆ ತರ ಸಮಸ್ಯೆ ಇದರಲ್ಲಿ ಬರಲ್ಲ. Full version five G use ಮಾಡಿದ್ದಾರೆ. ಕನೆಕ್ಟಿವಿಟಿ ವೈಸ್ ಬೆಸ್ಟ್ ಇದೆ. ಇದರಲ್ಲಿ ಇನ್ನೊಂದು ಹೈಲೈಟ್ ಏನಂದ್ರೆ ನಮಗೆ ವಾಯ್ಸ್ ಫೋಕಸ್ ಅಂತ ಕೊಟ್ಟಿದ್ದಾರೆ ಆನ್ಲೈನ್ ಅಲ್ಲಿ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಎಲ್ಲೋ ಮಾರ್ಕೆಟ್ ಅಲ್ಲಿ ಇರ್ತೀವಿ, ಕಾಲ್ ಮಾಡ್ತೀವಿ ಅನ್ಕೊಳ್ಳಿ. ವಾಯ್ಸ್ ಫೋಕಸ್ ಅಂದ್ರೆ ನಮಗೆ ಆ ಸೌಂಡ್, ಸರೌಂಡಿಂಗ್ ಸೌಂಡ್ ಏನಿದೆ ಅದು ಜೋರಾಗಿ ಕೇಳಿಸುತ್ತೆ, ನಮ್ಮ ವಾಯ್ಸ್ ಲೋ ಆಗುತ್ತೆ. ಬಟ್ ಇದ್ರಲ್ಲಿ ಆ ತರ ಸಮಸ್ಯೆನೇ ಬರಲ್ಲ. ಔಟ್ಸೈಡ್ ಇರೋರು ಏನೇ ಮಾತಾಡ್ಲಿ, ಆಪೋಸಿಟ್ ಇರೋರಿಗೆ ಕ್ಲಿಯರ್ ಆಗಿ ಕಟ್ ಆಗಿ ಕೇಳಿಸುತ್ತೆ. ಇನ್ನೊಂದು ಹೈಲೈಟೆಡ್ ಡಿವೈಸ್ ಅಂದ್ರೆ features wise iPhone the voice device voice mail use ಮಾಡಿರೋದು. ಫಾರ್ ಎಕ್ಸಾಂಪಲ್ ಯಾರಿಗೋ ಕಾಲ್ ಮಾಡ್ತೀವಿ, ಅವರು ಕಾಲ್ ಪಿಕ್ ಮಾಡಲ್ಲ. ಬಟ್ ಯಾರು ಕಾಲ್ ಮಾಡಿರ್ತೀವಿ ಅವ್ರದ್ದು ವಾಯ್ಸ್ ಮೇಲ್ ನಮಗೆ ಬರುತ್ತೆ, ಅವ್ರಿಗೆ ಮೆಸೇಜ್ ಹೋಗುತ್ತೆ. ಇದು ತುಂಬಾ ಹೈಲೈಟೆಡ್ ಫೀಚರ್ಸ್. ಇದರಲ್ಲಿ ತ್ರೀ ವೇರಿಯಂಟ್ ಲಾಂಚ್ ಮಾಡಿದ್ದಾರೆ ತ್ರೀ ಕಲರ್ಸ್ ಜೊತೆಗೆ. ತ್ರೀ ಕಲರ್ಸ್ ಬಂದು ಆಲ್ರೆಡಿ ಹೇಳಿದೀನಿ ನಿಮಗೆ, ಬ್ಲೂ, ಗ್ರೇ, ಬ್ಲ್ಯಾಕ್. ಜೊತೆಗೆ ನಮಗೆ ತ್ರೀ ವೇರಿಯಂಟ್ ಇದೆ: six G B one twenty eight G B, eight G B one twenty eight G B, eight G B two fifty six G B. ಮೂರು ವೇರಿಯಂಟು ಸಿಗುತ್ತೆ ನಿಮಗೆ ಈಗ ಮಾರ್ಕೆಟ್ ಅಲ್ಲಿ. ಆ ಪ್ರೈಸ್ ವೈಸ್ ಹೋಗ್ತಿರೋದ್ರೆ ನಮಗೆ ನೈನ್ಟೀನ್ ತೌಸಂಡ್ ಆಸುಪಾಸಲ್ಲಿ ಸ್ಟಾರ್ಟ್ ಆಗುತ್ತೆ, twenty three thousand five hundred ವರೆಗೂ ಇದೆ. ಇನ್ನ card offer N B F C offer ಬಂದ್ರೆ, ಎನ್ ಬಿ ಎಫ್ ಸಿ ನಮಗೆ T V S, S D B, ಯಾವುದೇ ಎನ್ ಬಿ ಎಫ್ ಸಿ ಆಫರ್ಗೆ ಹೋದ್ರೆ ಝೀರೋ ಡೌನ್ ಪೇಮೆಂಟ್ ಸಿಗುತ್ತೆ. ಅದು ವಿತ್ ಪ್ರೊಫೈಲ್ ಮೇಲೆ ಹೋಗುತ್ತೆ. ಇನ್ನ ಕ್ರೆಡಿಟ್ ಕಾರ್ಡ್ಗೆ ಬಂದ್ರೆ ಎಚ್ ಡಿ ಎಫ್ ಸಿ ಮತ್ತೆ ಎಸ್ ಬಿ I ಅಲ್ಲಿ ನಮ್ಗೆ ಅಪ್ ಟು ತೌಸಂಡ್ ವರೆಗೂ ಕ್ಯಾಶ್ ಬ್ಯಾಕ್ ಬಿಟ್ಟಿದ್ದಾರೆ, ಲಾಂಚ್ ಮಾಡಿದ್ದಾರೆ. Thank you.